Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಆ, ಮೊನ್ನೆ ನಾವು ಶಂಬೂರು ಎಲ್ಲಿ ಹೋಗಿದ್ದದು?
ಬಾಲ್ತಿಲ ಸಣ್ಣ
ಹಾಂ, ಬಾಳ್ತಿಲಕ್ಕೆ ನಾವು ಹಾಂ ಸಣ್ಣ ಕುಕ್ಕು ಅಲ್ಲಿ ನಾವು ಒಂದು ಸ್ವಸಹಾಯ ಸಂಘದಲ್ಲಿ ಈಗ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ನಮ್ಮನ್ನೆಲ್ಲ ಕರೆದಿದ್ರು. ಅಲ್ಲಿಗೆ ನಾವು ಹೋಗಿದ್ವಿ. ಆ ವಿಡಿಯೋ ಪ್ರಸಾರ ಮಾಡಿದ ಕೂಡಲೇ ಅಲ್ಲಿ ಯಾರು, ನೀವು ಮೊನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೇನೆ ಒಬ್ಬರನ್ನ, ಒಕ್ಕೂಟದ ಅಧ್ಯಕ್ಷರು ವಸಂತ ಅಂತ, ಅವರು ಎಲ್ಲ ನಾವು ಮಾತಾಡೋದನ್ನೆಲ್ಲ ಕೇಳಿ ನಮ್ಮ ಮೇಲೆ ಇದೇ ಪೊಲೀಸ್ ಸ್ಟೇಷನಲ್ಲಿ, ಬಂಟ್ವಾಳ ನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ವಸಂತ
ಈಗ ಅದಕ್ಕೆ ನಾವು ಇಲ್ಲಿ ಈಗ ಸ್ವಸಹಾಯ ಸಂಘದ ಎಲ್ಲ ಸದಸ್ಯರು ಮೊನ್ನೆ ಯಾರು ಇದ್ದರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಈಗ ಅದು ಕಂಪ್ಲೇಂಟ್ ನಾವು ಬರೆದು ಕೊಟ್ಟಿದ್ದೇವೆ. ನಾವು ಈಗ ಈಗ ನಾವು ಕೂಡ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಈಗ ಏನೇನು ಟಾರ್ಚರ್ ಕೊಟ್ಟಿದ್ದಾರೆ ಅದರ ಬಗ್ಗೆ ನಾವು ಕೂಡ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದೇವೆ. ಇನ್ನು ಮುಂದೆ ನಾವು ಒಂದು ಕೊಟ್ಟರೆ ಅವರು ಹತ್ತು ಕೊಡ್ತೇವೆ ನಾವು ಕಂಪ್ಲೇಂಟ್. ನಾವು ಇದು ಇನ್ನೂ ಕೂಡ ಮುಂದುವರಿಸ್ತೇವೆ. ಎಲ್ಲಿ ಕೂಡ ಅನ್ಯಾಯ ಆಗ್ತದೆ ಅಲ್ಲಿ ನಾವು ಹೋಗ್ತಾನೆ ಇರ್ತೀವಿ. ಈಗ ನೋಡಿ, ಸ್ವಸಹಾಯ ಸಂಘದಲ್ಲಿ ಏನೇನು ಅನ್ಯಾಯ ಆಗಿದೆ, ಈಗ ನಿನ್ನೆ ಕೂಡ ಒಂದು ಆಡಿಯೋ ನೋಡಿರ್ಬೋದು ನೀವು. ಅಲ್ಲಿ ಓಡಿ ಅಕೌಂಟ್ ಅಂತ ಓಪನ್ ಮಾಡಿ ಈ ಸ್ವಸಹಾಯ ಸಂಘದ ಏನು ಲೋನ್ ಕೊಡ್ತಾ ಇದ್ದಾರೆ ಅದು ಎಂಟ್ರಿ ಇಲ್ಲ, ಅದರಲ್ಲಿ ಎಲ್ಲ ಬರೀ ಮೋಸ ಮಾಡ್ತಾ ಇದ್ದಾರೆ. ನಿಮಗೆ ತಾಕತ್ತಿದ್ರೆ ನೀವು ಸಿವಿಲ್ ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡಿ, ಇದರ ಬಗ್ಗೆ ಲೋನ್ ಕಟ್ಟುವುದಿಲ್ಲ ಅಂತ ಸಿವಿಲ್ ಕೋರ್ಟ್ ಮೇಲೆ ಕಂಪ್ಲೇಂಟ್ ಮಾಡಿ. ಯಾಕಂದರೆ ಈಗ ನಾನು ನಾನು ನನ್ನ ಲೋನನ್ನು ನಾನು ಏಳು ತಿಂಗಳಿಗೆ ನಾನು ಕಟ್ತಾ ಇಲ್ಲ, ಹಾಗಾಗಿ ನನಗೆ ನೀವು ಕಟ್ಟೋದೇ ಬೇಡ ಅಂತ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ? ನಾನು ಮಾತ್ರ ಕಟ್ಟೋದು ಕಟ್ಟಬಾರ್ದು ಯಾಕೆ? ಹಾಗೆ ಇವರು ಇವತ್ತು ಇಲ್ಲಿ ರವೀಂದ್ರ ಶೆಟ್ಟಿ ಅವರು ಕೂಡ ಬಂದಿದ್ದಾರೆ. ಅವರ ಮೇಲೆ ಮತ್ತು ನನ್ನ ಮೇಲೆ ಇಬ್ಬರ ಮೇಲೆ ಕಂಪ್ಲೇಂಟ್ ಆಗಿದೆ. ಉಳಿದವರ ಮೇಲೆ ಕಂಪ್ಲೇಂಟ್ ಆಗಿಲ್ಲ. ಅವರು ನಮ್ಮನ್ನು ಕರೆದಿದ್ರಿಂದ ನಾವು ನಾವಲ್ಲಿ ಹೋಗಿದ್ದು. ಏನು ಏನೆಲ್ಲ ಏನೆಲ್ಲ ನಡೀತು ಇವತ್ತು ಸ್ಟೇಷನಲ್ಲಿ?
ಇವತ್ತು ಬೆಳಿಗ್ಗೆ ನಾವು ಬೆಳಿಗ್ಗೆ ಸಾಧಾರಣ ಒಂದು ಒಂಬತ್ತು ಹತ್ತು ಗಂಟೆ ನಾವು ಬರ್ಲಿಕ್ಕೆ ಹೇಳಿದ್ದಾರೆ. ಆದರೆ ನಾವು ಬಂದದ್ದು ಸಾಧಾರಣ ಹನ್ನೊಂದುವರೆ ಆಗಿದೆ.
ಹ್ಮ್ ಹ್ಮ್
ಇಲ್ಲಿ ಬರುವಾಗ ಸಣ್ಣ ಕಂಪ್ಲೇಂಟ್ ಕೊಟ್ಟವನು ಇಲ್ಲ, ತಕೊಂಡವನು ಕೂಡ ಇಲ್ಲ.
ಹ್ಮ್ ಹ್ಮ್
ಕೇಳುವಾಗ ಹೇಳ್ತಾರೆ ಅದು ಅವನ ಹತ್ರ ಕೊಟ್ಟದ್ದು, ಇವನ ಹತ್ರ ಕೊಟ್ಟದ್ದು.
ಹ್ಮ್
ಲಾಸ್ಟಿಗೆ ಅವರ ಎಸ್ ಐ ಹತ್ರ ಕೇಳುವಾಗ ಅವ್ರು ಹೇಳಿದರು, ಹೌದು ಕೊಟ್ಟದ್ದು ಅದು ಇವನು ಯಾರಂದರೆ ಗಣೇಶ ಅಂತ. ಅವನಿಗೆ ಕಾಲ್ ಮಾಡಿ, ಅಲ್ಲ ಗಣೇಶ, ಗಣೇಶನ ಹತ್ರ ಕಂಪ್ಲೇಂಟ್ ಕೊಟ್ಟು, ವಸಂತ ಗಣೇಶನ ಹತ್ರ ಕಂಪ್ಲೇಂಟ್ ಕೊಟ್ಟು, ಗಣೇಶ ಅಂತ ಪೊಲೀಸ್ನವರು ಅವ್ರ ಹತ್ರ ಕೊಟ್ಟಿದ್ದಾರೆ.
ವಸ ವಸಂತ ವಸಂತ ಹ್ಮ್ ಹಾಂ ಪೊಲೀಸ್.
ಅವರು ಇಲ್ಲಿಗೆ ಕೈದಿಯನ್ನು ಕರ್ಕೊಂಡು ಹೋಗಿದ್ದಾರೆ ಕೋರ್ಟಿಗೆ ಅಂತ ಹೇಳಿದರು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಯಾರು ಕೂಡ ಅದನ್ನು ಇನ್ಕ್ವೈರಿ ಮಾಡೋರು ಯಾರು ಇಲ್ಲ, ಎಲ್ಲ ಸುತ್ತಾಡಿ ಸುತ್ತಾಡಿ ಎಲ್ಲ ಆಯ್ತು.
ಹ್ಮ್ ಹ್ಮ್
ಲಾಸ್ಟಿಗೆ ನನ್ನ ಮೇಲೆ ಎಸ್ ಐ ಅವರು ನನ್ನ ಹತ್ರ ಸ್ವಲ್ಪ ಗುಡುಗಿದ್ರು.
ಏನೇನು ಏನಂತ ಕಂಪ್ಲೇಂಟ್ ಕೊಟ್ಟಿದ್ದು ಅವರು?
ಕಂಪ್ಲೇಂಟ್ ಕೊಟ್ಟದ್ದು ನಾವು ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಇದರಲ್ಲಿ ನಾವು ಸುಳ್ಳು ಮಾಹಿತಿಯನ್ನು ಹಬ್ಬಿಸ್ತಾ ಇದ್ದೇವೆ, ಮತ್ತು ಸಾಲ ಕಟ್ಟಬಾರದು, ಮತ್ತು ಬಡ್ಡಿ ಜಾಸ್ತಿ ಅಂತ ಹೇಳ್ತಿದ್ದೇವೆ, ಬಡ್ಡಿಯನ್ನು ಜಾಸ್ತಿ ಇಲ್ಲ, ಎಲ್ಲ ಕಾನೂನು ಪ್ರಕಾರವಾಗಿ ಬಡ್ಡಿ ಇದೆ ಅಂತ ಅವರು ಅವರ ಮಾಹಿತಿ ಪ್ರಕಾರ.
ಹ್ಮ್ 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 ಹ್ಮ್
ನಾವು ಹೇಳೋದಂತಂದರೆ ಬಾಯಿ ಅದರಲ್ಲಿ ಮಾಹಿತಿ ಪ್ರಕಾರ ಏನಿಲ್ಲ, ಎಲ್ಲ ಡೋಂಗಿ ದಗ್ಲುಬಾಜಿ ಇರೋದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್ ಹ್ಮ್
ಅವರಿಗೆ ಕೂಡ ನಮ್ಮ ಹತ್ರ ಮೊಬೈಲಲ್ಲಿ ಇತ್ತು, ನಾನು ಪೊಲೀಸ್ನವರಿಗೆ ಕೂಡ ಅದರ ಕಾಪಿ ತೋರಿಸಿದೆ.
ಹ್ಮ್ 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 ಹ್ಮ್
ತೋರಿಸುವಾಗ ಅವರಿಗೆ ಕೂಡ ಯೋ ಯೋ ಹೀಗಿದೆ, ವಾರದ ಕಂತು ಕಟ್ಟಿದ್ದು ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ವಾರದ ಕಂತು ಕಟ್ತಾರೆ.
ಹ್ಮ್ ಹ್ಮ್
ಅದನ್ನು ನೋಡುವಾಗ ಅವರ ಸ್ಯಾಲ್ರಿ ಅಂತ ಬರ್ತದೆ.
ಹ್ಮ್
ಪ್ರತಿ ವಾರ ಯಾರಿಗೆ ಸ್ಯಾಲ್ರಿ, ನಮ್ಮ ಹಣವನ್ನು ನಾವು ಯಾರಿಗೆ ಸ್ಯಾಲ್ರಿ ಕೊಡೋದು?
ಹ್ಮ್ ಹೌದು ಹೌದು.
ಈ ಪರಿಸ್ಥಿತಿ ನೋಡಿ.
ಲೋನ್ ರಿಕವರಿ ಅಂತ ಬರಬೇಕು, ನಾವು ಕಟ್ಟುವಂತ ಅಮೌಂಟು ಲೋನ್ ರಿಕವರಿ ಅಂತ ಬರಬೇಕು.
ಲೋನ್ ಕ್ರಿ ಹೌದು, ಅದು ಬರಬೇಕು. ಅದಲ್ಲ, ಅದು ಬರುವುದಿಲ್ಲ, ಸ್ಯಾಲ್ರಿ ಅಂತ ಬರ್ತದೆ. ಯಾರಿಗೆ ಅಲ್ಲ, ವಾರ ವಾರ ಲೋನ್ ಸ್ಯಾಲ್ರಿ ಯಾರಿಗೆ ಕೊಡುವುದು? ಈಗ ನೋಡಿ, ಇದು ಮೃದು ಸ್ವಭಾವದ ಎಲ್ಲ ಹೆಂಗಸರೆಲ್ಲ ಪಾಪ ಎಜುಕೇಶನ್ ಇಲ್ಲದವರೆಲ್ಲ ತುಂಬಾ ಜನ ಇದ್ದಾರೆ. ಅವರನ್ನು ಮಂಗ ಮಾಡಿ ಇವರು ಲೋನ್ ತೆಗಿತಾ ಇದ್ದಾರೆ, ಲೋನ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಬಡ್ಡಿ ಕಟ್ಟಿಸ್ತಾ ಇದ್ದಾರೆ, ಅವರಿಗೆ ದಿಕ್ಕು ತೋರುವುದಿಲ್ಲ. ಈಗ ನಾವು ಮಾತಾಡೋದು ನಮ್ಮ ಹತ್ರ ತುಂಬಾ ಪ್ರೀತಿಯಿಂದ ಅವರು ಮಾತಾಡ್ತಾರೆ. ಏನಂದ್ರೆ ನೋಡಿ, ನಮ್ಗೆ ಈಗ ನಮ್ಗೆ ಗೊತ್ತಿಲ್ಲ, ಈಗ ಇದೆಲ್ಲ ವಿಷಯ ಉಂಟು ಅಂತ ಗೊತ್ತಾದ್ದು ಈಗ ಅಂತೇಳಿ ನಾವು ಕಟ್ಟುದಿಲ್ಲ. ನಮ್ಗೆ ಯಾರು ಈಗ ನಾಳೆ ನಮ್ಮ ಮನೆಗೆ ಬಂದವರು ಎದುರಿಸಿದ್ರೆ ನಮ್ಮನ್ನು ಯಾರು ಇದು, ಅದಕ್ಕೆ ನಾನು ಹೇಳಿದೆ ನಾವಿದ್ದೇವೆ ನಿಮ್ಮೊಟ್ಟಿಗೆ. ಈಗ ಸಾಧಾರಣ ಸಾವಿರದ ಎಂಟುನೂರ ಐವತ್ತು ಎರಡು ಸಾವಿರದವರೆಗೆ ನನ್ನೊಟ್ಟಿಗೆ ಎಲ್ಲ ಮೆಂಬರ್ಸ್ ನನ್ನೊಟ್ಟಿಗೆ ಇದ್ದಾರೆ.
ಹ್ಮ್ ಹ್ಮ್.
ಎಲ್ಲರೂ ಎಲ್ಲರೂ ಹೇಳ್ತಾರೆ. ನಾನು
ಈಗ ಏನಂತ ಇಲ್ಲಿ ಇಲ್ಲಿಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದು ಯಾವ ತರ?
ನಾನು ಕೊಟ್ಟದಂದ್ರೆ ನಾವು ಯೋಜನೆಯ ವಿರುದ್ಧವಾಗಿ ನಾವು ಏನು ಮಾತಾಡಲಿಲ್ಲ. ನಾವು ನಿಜವಾಗಿ ಧರ್ಮಸ್ಥಳ ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳ ಅಂದ್ರೆ ಅದು ಗ್ರಾಮ. ಆ ಗ್ರಾಮದಲ್ಲಿ ಗ್ರಾಮದಲ್ಲಿ ಸ್ವಸಹಾಯ ಸಂಘ ಇರೋದು, ಕ್ಷೇತ್ರದಲ್ಲಿ ಅಲ್ಲ. ಕ್ಷೇತ್ರ ಬೇರೆ.
ಕ್ಷೇತ್ರದ ಬಗ್ಗೆ ನಾವು ಯಾವುದು ಯಾವತ್ತು ಮಾತಾಡಿಲ್ಲ.
ನಾವು ಯಾವತ್ತು ಆ ಕ್ಷೇತ್ರಕ್ಕೆ ನನಗೆ ಗೌರವ ಗೌರವ ಉಂಟು. ನಾನು ದಿವಸ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ರಾತ್ರಿ ದೇವರಿಗೆ ನಾನು ಪೂಜೆ ಮಾಡ್ತಾ ಇದ್ದೇನೆ ಮನೆಯಲ್ಲಿ. ನಾನು ಕೂಡ ಮಾಡ್ತೇನೆ ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಹೊತ್ತು ಕೂಡ. ನಾನು ಕ್ಷೇತ್ರದ ಬಗ್ಗೆ ಯಾವತ್ತೂ ಅಪಪ್ರಚಾರ ಮಾಡಿದೆ, ಯಾಕಂದರೆ ಅದು ತಪ್ಪು. ನಾನು ಮಾತಾಡಿದರೆ ನಾನು ಮಾಡಲಿಲ್ಲ. ನಾನು ಮಾಡಿದ್ದು ಧರ್ಮಸ್ಥಳದ ಬಗ್ಗೆ. ಧರ್ಮಸ್ಥಳದಲ್ಲಿ ಯೋಜನೆಯಲ್ಲಿ ಅವರು ಮಾಡೋದು ಅಂತಂದರೆ ಅವರು ಬಡ್ಡಿ ಜಾಸ್ತಿ, ಅವರು ಹೇಳ್ತಾರೆ ಹದಿನಾಲ್ಕು ಪರ್ಸೆಂಟ್, ಅದನ್ನು ಕ ಲೆಕ್ಕ ಮಾಡ್ಕೊಂಡು ಹೋಗೋ ಇಪ್ಪತ್ತಾರು ಇಪ್ಪತ್ತೆಂಟು ಕೂಡ ಆಗ್ತದೆ, ಮೂವತ್ತು ಕೂಡ ಆಗ್ತದೆ, ಈ ಥರ ಇದೆ. ಆದರೆ ನಿಜವಾಗಿ ಒಳ್ಳೆ ನಿಜವಾದ ಮಾಹಿತಿ ಅವರು ಯಾರು ಕೂಡ ಅವರ ಹತ್ರ ಮಾಹಿತಿ ಕೇಳುವಾಗ ನಾವು ಅದು ಹೀಗಿದೆ, ಅದು ಅದಕ್ಕೆ ಹೋಗಿದೆ ಲೋನು, ಅದು ಯಾಕೆ ನಿಮ್ಮದು ಈ ಸಲ ಜಾಸ್ತಿ ಹಣ ಹೋಗಿದೆ ಅಂತ ಕೇಳುವಾಗ ಅದಿಲ್ಲ, ಅದು ಅದಕ್ಕೆ ಹೋಗಿದೆ, ಅದು ಇದಕ್ಕೆ ಹೋಗಿದೆ, ಅದಕ್ಕೆ ಇದು ಡಾಕ್ಯುಮೆಂಟ್ ತೋರಿಸೋ ಡಾಕ್ಯುಮೆಂಟ್ ಇಲ್ಲ.
ಈಗ ಇವತ್ತು ಕಂಪ್ಲೇಂಟ್ ಮಾಡಿದ್ದಾರೆ, ಇನ್ನು ನೀವು ಹೋಗುದಿಲ್ವಾ ಈ ತರ ಮಾಹಿತಿ ಕೊಡ್ಲಿಕ್ಕೆ?
ಹೌದು, ಇನ್ನು ಇನ್ನು ಜಾಸ್ತಿ ಇನ್ನು ಜಾಸ್ತಿ ಇನ್ನು ಜಾಸ್ತಿ ಅಂದ್ರೆ ಈಗ ನೋಡಿ, ಈಗ ನನ್ನಲ್ಲಿ ಬುಕ್ಕಿಂಗ್ ಅಲ್ಲಿ ಇದೆ.
ಹಾ
ನಾನು ಯಾಕಂದ್ರೆ ಈಗ ಮಾಹಿತಿ ಕೊಡುವುದಿಲ್ಲ, ಯಾಕಂತ ಹೇಳಿದ್ರೆ ಈಗ ಮಾಹಿತಿ ಕೊಟ್ಟರೆ ನಾಳೆ ನನ್ನನ್ನು ಹೋಗೋ ಜಾಗಕ್ಕೆ ಅವರು ಏನಾದರೂ ಮಾಡ್ಬೋದು. ಅದಕ್ಕೆ ನಾನು ಈಗ ಹೇಳುದಿಲ್ಲ.
ಎಲ್ಲಿಂದ ಹೋಗುದಂತ ಗೊತ್ತು.
ಇನ್ನು ನನ್ನಲ್ಲಿ ರೆಕಾರ್ಡ್ ನನ್ನ ಹದಿನೈದು ಸಹ ಹದಿನೈದು ಜಾಗದ್ದು ನನಗೆ ಈಗ ಬಂದ ಬುಕ್ಕಿಂಗ್ ಅಲ್ಲಿ ಇದೆ. ಈಗ ನನ್ನ ನನ್ನ ನಂಬರ್ ಇಡೀ ಪ್ರಚಾರ ಆಗಿದೆ ಈಗ ಎಲ್ಲ ಅವರೇ ಕಡೆ.
ಹೇಳಿ ಹೋಗುದಾ? ಅವರೇ ಕರೆಯುವುದು ನೀವು.
ಈಗ ನನ್ನನ್ನು ಚಿಕ್ಕಮಗಳೂರಿಗೆ ಕರಿತಿದ್ದೆ ಕರೆದಿದ್ದಾರೆ. ನಿನ್ನೆ ನಿನ್ನೆ ರಾತ್ರಿ ಕಾಲ್ ಬಂತು ಚಿಕ್ಕಮಗಳೂರಿಂದ, ನೀವು ನನ್ನ ನಮ್ಮಲ್ಲಿ ಕೂಡ ಸ್ವಸಹಾಯ ಸಂಘ ಉಂಟು ಸರ್, ನೀವು ನಮ್ಮಲ್ಲಿ ಬನ್ನಿ, ನಮಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ, ನಮ್ಗೆ ತುಂಬ ಕಷ್ಟದಲ್ಲಿದೆ ನಿಮಗೆ.
ನೋಡಿ ನೋಡಿ, ಈಗ ನಮ್ಮನ್ನೆಲ್ಲ ಮಾಹಿತಿ ಕೊಡಿ ಇದ್ರ ಬಗ್ಗೆ, ಯಾಕಂದ್ರೆ ನಾವೆಲ್ಲ ಡಾಕ್ಯುಮೆಂಟ್ ತೆಗೆದಿದ್ದೀವಿ. ಎಲ್ ಎಚ್ ಮಂಜುನಾಥರೇ, ನಿಮಗೆ ಒಂದು ಆ, ಈ ಥರ ಎಲ್ಲ ಕಂಪ್ಲೇಂಟ್ ಕೊಡಿಸಿ ನಮ್ಮನ್ನು ಏನು ತಗ್ಗಿಸುವಂತ, ನಮ್ಮ ನಾವು ಏನು ವಿಚಾರ ಜನಗಳಿಗೆ ಸತ್ಯ ಮಾಹಿತಿ ಹೇಳ್ತಾ ಇದ್ದೇವೆ, ಅದನ್ನು ನಮ್ಮನ್ನು ಕುಗ್ಗಿಸುವಂತ ಏನಾದರೂ ಕೆಲಸ ನೀವು ಮಾಡಿದರೆ ಇದು ನೀವು ತಪ್ಪು ಮಾಡ್ತಾ ಇದ್ದೀರಾ. ನಾವು ಇದಕ್ಕಿಂತ ಜಾಸ್ತಿಯೇ ಮಾಡ್ತೀವಿ. ಇನ್ನು ಕಂಪ್ಲೇಂಟ್ ನಿಮ್ಮ ಮೇಲೆ ಸಾವಿರ ಬರ್ತದೆ. ನಾವು ಎಲ್ಲರೂ ಒಗ್ಗಟ್ಟಾಗಿ ಆಗಿದ್ದೇವೆ. ನಿಮಗೆ ನಾನು ಹೇಳುವಂಥದ್ದು, ನಿಮಗೆ ತಾಕತ್ತು ಇದ್ದರೆ ನಮ್ಮ ಜೊತೆ ಚರ್ಚೆಗೆ ಬನ್ನಿ, ನಿಮ್ಮ ಡಾಕ್ಯುಮೆಂಟ್ ತಗೊಂಡು ನಮ್ಮ ಜೊತೆ ಚರ್ಚೆಗೆ ಬನ್ನಿ. ನಾನು ತುಂಬ ಸಲ ಈಗ ಆಗಲೇ ಎರಡು ಮೂರು ತಿಂಗಳಿಂದ ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮ್ಮದು ಯಾವುದೇ ದಾಖಲೆ ಸರಿ ಇಲ್ಲ, ನೀವು ಜನಗಳಿಗೆ ಮೋಸ ಮಾಡ್ತಾ ಇದ್ದೀರಾ. ನಿಮಗೆ ನೈತಿಕತೆ ಇದ್ದರೆ ನಮ್ಮನ್ನು ಕರೆಸಿ ನಮ್ಮ ಪ್ರಶ್ನೆಗಳಿಗೆ ಆನ್ ಲೈವ್ ಆಗಿ ಉತ್ತರ ಕೊಡಿ, ನೀವು ಲೈವ್ ಆಗಿ ಉತ್ತರ ಕೊಡಿ. ಇಲ್ಲದಿದ್ದರೆ ನೀವು ಈ ಥರ ಏನಾದರೂ ನಮ್ಮನ್ನು ಕುಗ್ಗಿಸುವಂಥ ಕ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟು ಕೊಟ್ಟರೆ ನಾವು ಕೂಡ ಏನು ಸುಮ್ಮನೆ ಇರುವುದಿಲ್ಲ. ನಾವು ಜನಗಳೆಲ್ಲ ಒಗ್ಗಟ್ಟಾಗಿದ್ದೇವೆ. ನಾವು ಎಲ್ಲ ಸಮಸ್ಯೆ ಆದವರೇ ಇಲ್ಲಿರೋದು. ಇವತ್ತು ಕೂಡ ನಮ್ಮ ಮೇಲೆ ಸುಳ್ಳು ಪ್ರಚಾರ ಮಾಡ್ತಾ ಇದೀವಿ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ನಾವು ಯಾರ ಹತ್ರ ಎಲ್ಲ ಮಾತಾಡಿದೆ, ಅಲ್ಲಿ ಎಷ್ಟು ಜನ ಇದ್ದಾರೆ ಅವರೆಲ್ಲ ಇವತ್ತು ಬಂದಿದ್ದಾರೆ. ಏನು ನಡೆದಿದೆ ಅಂತ ಗೊತ್ತೇ ಇಲ್ಲ ಅವರಿಗೆ. ಅವರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ. ನೀವು ಅಪಪ್ರಚಾರ ಅಂತ ನೀವು ತಿಳ್ಕೊಂಡಿದ್ರೆ ನಿಮ್ಮ ಸರಿಯಾದ ದಾಖಲೆ ನಮಗೆ ತೋರಿಸಿ. ನೀವು ಯಾಕೆ ಮುಚ್ಚಮರೆ ಮಾಡ್ತಾ ಇದ್ದೀರಾ? ನೀವು ಜನಗಳಿಗೆ ಯಾಕೆ ಈ ಥರ ಮುಚ್ಚಮರೆ ಮಾಡಿ ಜನಗಳಿಗೆ ಮೋಸ ಮಾಡ್ತಾ ಇದ್ದೀರಾ, ದೋಚ್ತಾ ಇದ್ದೀರಾ ಜನರನ್ನ?
ಮೋಸ.
ನೀವು ನೀವು ಲೈವ್ ಆಗಿ ಲೈವ್ ಆಗಿ ನಮ್ಮ ಜೊತೆ ಚರ್ಚೆಗೆ ಬನ್ನಿ. ನಾವು ತೋರಿಸುವಂಥ ದಾಖಲೆಗೆ ನಿಮ್ಮ ದಾಖಲೆಯನ್ನು ತಗೊಂಡು ಬನ್ನಿ. ಅಲ್ಲಿ ನಾವು ಕೂತು ಇದರ ಬಗ್ಗೆ ತೀರ್ಮಾನ ಮಾಡುವ. ಇಲ್ಲದಿದ್ದರೆ ಇದು ನಾವು ಇನ್ನೂ ಕೂಡ ಜಾಸ್ತಿ ಮಾಡ್ತೇವೆ. ನೀವು ಏನು ಏನೇ ಎಫ್ ಐ ಆರ್ ಆದರೂ ಏನು ಕಂಪ್ಲೇಂಟ್ ಆದರೂ ನಾವು ಇದಕ್ಕೆ ಎದುರುಕೊಳ್ಳುವ ಅವಶ್ಯಕತೆಯೇ ಇಲ್ಲ ನಮಗೆ. ನಾವು ಇನ್ನೂ ಕೂಡ ಇವತ್ತು ನಾವು ಯಾರಿಗೂ ಹೇಳಲಿಲ್ಲ, ಹಾಗಾಗಿ ನಾವು ಹೇಳಲಿಲ್ಲ, ಹಾಗಾಗಿ ಇವತ್ತು ಯಾರು ಬರಲಿಲ್ಲ. ಬರೀ ಇವರೇ
ಒಂದು ಒಂದು ಸಂಘದ ಒಂದು ಒಂದು ಹತ್ತು ಜನರಿಗೆ ಹೇಳಿದೆ, ಹೋದವರು ಎಲ್ಲರೂ ಬರಲಿಲ್ಲ.
ಮೊನ್ನೆ ಹೋದವರು ಮಾತ್ರ ಬಂದಿದ್ದಾರೆ. ಇವತ್ತು ನಾವು ಏನಾದರೂ ಒಂದು ಕರೆ ಕೊಟ್ಟಿದ್ದಿದ್ರೆ ಇಲ್ಲಿ ಸಾವಿರ ಸಾವಿರ ಜನ ಇಲ್ಲಿ ಸೇರ್ತಾ ಇದ್ರು. ಆದರೆ ಅವಕಾಶ ಕೊಡಬೇಡಿ ಇನ್ಮೇಲೆ. ಯಾಕಂದರೆ ಈಗ ನೀತಿ ಸಂಹಿತೆ ಬಂದಿದೆ. ನಾವು ಸ್ವಲ್ಪ ಇನ್ನೂ ಸ್ವಲ್ಪ ಕ ಈಗ ಸ್ವಲ್ಪ ಕಡಿಮೆ ಮಾಡಿದ್ದೇವೆ. ಆದರೆ ನೀವು ಈ ಥರ ಮಾಡಿದಾಗ ನಾವು ಇನ್ನೂ ಕೂಡ ಜಾಸ್ತಿ ಮಾಡ್ತೇವೆ. ಯಾವುದೇ ನಾವು ಸಭೆ ಮಾಡಿ ಮಾಡ್ ಮಾಡ್ತಾ ಇಲ್ಲ. ನಾವು ನಾವು ನಮ್ಮನ್ನು ಕರೆದಾಗ ಅಲ್ಲಿ ಹೋಗಿ ಏನು ಸತ್ಯ ವಿಚಾರ ಇದೆ, ಏನು ಡಾಕ್ಯುಮೆಂಟ್ ಇದೆ, ನಿಜ ಸಂಗತಿ ಏನಿದೆ ಅದರ ಬಗ್ಗೆ ನಾವು ತೋರಿಸ್ತಾ ಇದ್ದೇವೆ. ನಿಮ್ಮದೇ ನಿಮ್ಮದೇ ತಪ್ಪುಗಳನ್ನು ನಾವು ತೋರಿಸ್ತಾ ಇದ್ದೇವೆ ಹೊರತು ನಾವು ಏನು ಸುಳ್ಳು ಮಾಹಿತಿ ಕೊಡ್ತಾ ಇಲ್ಲ. ನಿಮಗೆ ಬೇಕಿದ್ರೆ ನಾವು ಇಷ್ಟೊಂದು ಮಾಹಿತಿ ಕೊಟ್ಟಿದ್ದೇವೆ, ಇನ್ನೂ ಕೂಡ ನಾವು ಕೊಡ್ತಾ ಹೋಗ್ತೇವೆ. ನೀವು ಇದಕ್ಕೆ ಉತ್ತರ ಕೊಡಲಿಲ್ಲ ಇಲ್ಲಿ ತನಕ. ನೀವು ಹೆದರ್ಕೊಂಡಲ್ಲಿ ಕಳ್ಳರಾಗೆ ನೀವು ಜನರನ್ನು ಕಳಿಸಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀರ ಅಷ್ಟೇ. ಒಂದೇ ಒಂದು ನಮ್ಮ ಮೇಲೆ ಸಿವಿಲ್ ಕಂಪ್ಲೇಂಟ್ ಕೊಡಿ.
ಒಂದು
ಲೋನ್ ಕಟ್ತಾ ಇಲ್ಲ, ಯಾಕೆ ಕಟ್ತಾ ಇಲ್ಲ, ಇದ್ರ ಮೇಲೆ ಅವರು ಸಿವಿಲ್ ಕಂಪ್ಲೇಂಟ್ ಕೊಡಿ, ನಾವು ಕೋರ್ಟಲ್ಲಿ ಅದಕ್ಕೆ ಅದ್ರ ಬಗ್ಗೆ ತೀರ್ಮಾನ ಮಾಡ್ತೇವೆ.
ಒಂದು ಇನ್ನು ಮಾತು, ಇನ್ನು ಮುಂದೆ ಯಾರ ಮನೆಗೂ ಕೂಡ ಯಾರು ಕೂಡ ಹೋಗಬಾರ್ದು.
ಹಾಂ ಹ್ಞೂ
ಯಾರು ಬಂದರೆ ಅವರಿಗೆ ಒನ್ ಒನ್ ಟೂಗೆ ಕಾಲ್ ಮಾಡಿ ಡೈರೆಕ್ಟಾಗಿ.
ಹಾಂ ಹಾಂ.